ನಮಸ್ಕಾರ ಎಲ್ಲರಿಗೂ, Kalike ಚಾನಲ್ಗೆ ಸ್ವಾಗತ. ಗಾಂಧಾರಿ ಮೆಣಸು ಅಥವಾ ಬರ್ಡ್ಸ್ I chilli ನೋಡಲು ಅತಿ ಚಿಕ್ಕ ಗಾತ್ರದ್ದಾದರೂ ಅತ್ಯಂತ ಖಾರವಾದ ಮೆಣಸಿನಕಾಯಿ ಆಗಿದೆ. ಇದು ಜಾಗತಿಕವಾಗಿ Thai chilli, African bird eye chilli, ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಗಾಂಧಾರಿ ಮೆಣಸು ಎಂದು ಪ್ರಸಿದ್ಧವಾಗಿದೆ. ಆಗ್ನೇಯ ಏಷ್ಯಾದಾದ್ಯಂತ ಬೆಳೆಸಲಾಗುವ ಇದನ್ನು ಅನೇಕ ಏಷ್ಯಾದ ಪಾಕಪದ್ಧತಿಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಇದರ ವೈಜ್ಞಾನಿಕ ಹೆಸರು ಕ್ಯಾಪ್ಸಿಕಮ್ ಫ್ರುಟೆಸೆನ್ಸ್ ಮತ್ತು ಇದು ಸೋಲನೇಸಿಯೆ ಕುಟುಂಬಕ್ಕೆ ಸೇರಿದೆ. ಈ ಸಸ್ಯವು ಕೃಷಿಯ ವಿಧಾನಕ್ಕೆ ಅನುಗುಣವಾಗಿ ವಾರ್ಷಿಕ, ಬಹುವಾರ್ಷಿಕ ಅಥವಾ ದೀರ್ಘಕಾಲಿಕ ಸಸ್ಯವಾಗಿದ್ದು ಸುಮಾರು ಮೂವತ್ತು ಸೆಂಟಿಮೀಟರಿಂದ ಒಂದು ಮೀಟರ್ ಎತ್ತರಕ್ಕೆ ಬೆಳೆಯುತ್ತದೆ. ಎಲೆಗಳು ಚಿಕ್ಕದಾಗಿದ್ದು ಗಾಢ ಹಸಿರು ಬಣ್ಣವನ್ನು ಹೊಂದಿದೆ. ಇದು ಬಿಳಿ ಬಣ್ಣದ ನಕ್ಷತ್ರಾಕಾರದ ಹೂಗಳನ್ನು ಬಿಡುತ್ತದೆ. ಇದರ ಕಾಯಿಗಳು ಸಾಧಾರಣವಾಗಿ ಎರಡರಿಂದ ಮೂರು ಸೆಂಟಿಮೀಟರ್ ಉದ್ದ ಮತ್ತು ಸೊನ್ನೆ ಪಾಯಿಂಟ್ ಐದರಿಂದ ಒಂದು ಸೆಂಟಿಮೀಟರ್ ಅಗಲವಾಗಿರುತ್ತದೆ. ಈ ಕಾಯಿಗಳು ಪ್ರಾರಂಭದಲ್ಲಿ ಹಸಿರು ಬಣ್ಣದಲ್ಲಿದ್ದು ಮತ್ತೆ ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಕಿತ್ತಳೆ ಬಣ್ಣವಾಗಿ ಸಂಪೂರ್ಣ ಹಣ್ಣಾಗುವಾಗ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಮೆಣಸುಗಳು ಅತ್ಯಂತ ಖಾರವಾಗಿರುತ್ತದೆ. ಹೇಗೆಂದರೆ ಸಾಮಾನ್ಯ ಮೆಣಸಿನಕಾಯಿಗಿಂತ ಇಪ್ಪತ್ತು ಪಟ್ಟು ಹೆಚ್ಚು ಖಾರವಾಗಿರುತ್ತದೆ. ಇದನ್ನು ಅಡುಗೆಯಲ್ಲಿ ಬಳಸುವುದರಿಂದ ಅಡುಗೆಯ ಫ್ಲೇವರ್ ಹೆಚ್ಚಿಸುತ್ತದೆ. ಇದನ್ನು ಹೆಚ್ಚಾಗಿ ಚಟ್ನಿ, ಉಪ್ಪಿನಕಾಯಿ ಮತ್ತು ಇತರ ಖಾದ್ಯ ತಯಾರಿಕೆಗಳಲ್ಲಿ ಬಳಸಲಾಗುತ್ತದೆ. ಹಾಗೂ ಗಾಂಧಾರಿ ಮೆಣಸಿನಿಂದ ತಯಾರಿಸುವ ಬರ್ಡ್ಸ್ I chilli wine ಎಲ್ಲರ ಮೆಚ್ಚಿನ ಡ್ರಿಂಕ್ಸ್ಗಳಲ್ಲಿ ಒಂದಾಗಿದೆ. ಇದನ್ನು ಪ್ರಮುಖವಾಗಿ ಥಾಯ್ಲೆಂಡ್, ಮಲೇಷಿಯಾ, ಇಂಡೋನೇಷಿಯಾ, ಆಫ್ರಿಕಾದ ದೇಶಗಳು, ಫಿಲಿಪೈನ್ಸ್ ಮತ್ತು ಭಾರತದಲ್ಲಿ ಈಶಾನ್ಯ ರಾಜ್ಯಗಳು ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಂ ಹಾಗೂ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕದ ಕೆಲ ತೇವ ಪ್ರದೇಶಗಳಲ್ಲಿ ಬೆಳೆಸಲಾಗುತ್ತದೆ.
ಇದು ಸಾಮಾನ್ಯವಾಗಿ ಫಲವತ್ತಾದ ಮಣ್ಣು ಮತ್ತು ಉಷ್ಣ ತೇವ ಪ್ರದೇಶ, ಅಂದರೆ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ಸಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಗಾಂಧಾರಿ ಮೆಣಸು vitamin A, C, E, potassium ಮತ್ತು ಆಂಟಿಆಕ್ಸಿಡೆಂಟ್ಸ್ಗಳಂತಹ ಪೌಷ್ಟಿಕಾಂಶಗಳನ್ನು ಒಳಗೊಂಡಿದೆ. ಇದರ ಮಿತವಾದ ಸೇವನೆಯು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಸಹಾಯಕಾರಿಯಾಗಿದೆ, ಜೀರ್ಣಕ್ರಿಯೆಯ ಸುಧಾರಣೆಯಲ್ಲಿ ಹೆಚ್ಚಿನ ಪಾತ್ರ ವಹಿಸುತ್ತದೆ, ಮೆಟಬಾಲಿಸಂ ಹೆಚ್ಚಿಸಿ ತೂಕ ನಿಯಂತ್ರಣ ಮಾಡಲು ಸಹಾಯ ಮಾಡುತ್ತದೆ. ಹಾಗೂ ಇದರ ಬ್ಯಾಕ್ಟೀರಿಯಾ, ವೈರಸ್ ವಿರೋಧಿ ಗುಣಗಳಿಂದಾಗಿ ಇದನ್ನು ಶೀತ ಮತ್ತು ಮೂಗು ಕಟ್ಟುವುದನ್ನು ತಡೆಯಲು ಬಳಸಲಾಗುತ್ತದೆ. ಇದರ ಅತಿಯಾದ ಬಳಕೆಯು ಇದರ ತೀಕ್ಷ್ಣವಾದ ಖಾರದಿಂದಾಗಿ ಹೊಟ್ಟೆಯಲ್ಲಿ ಕಿರಿಕಿರಿ, ಹೊಟ್ಟೆ ಉರಿ ಮತ್ತು ಎಸಿಡಿಟಿ ಉಂಟಾಗುವ ಸಾಧ್ಯತೆ ಹೆಚ್ಚು ಹಾಗೂ ಚರ್ಮಕ್ಕೆ ತಾಗಿದರೆ ಸುಡುವ ಅನುಭವವಾಗುತ್ತದೆ. ಧನ್ಯವಾದಗಳು.